ನಮಸ್ಕಾರ ಸ್ನೇಹಿತರೆ, ನಮ್ಮ ಚಾನಲ್ಗೆ ಮತ್ತೊಮ್ಮೆ ಸ್ವಾಗತ. ಡೆಡ್‌ಪೂಲ್ ಇವನಷ್ಟು ತರಲೆ ಮಾಡೋ ಸೂಪರ್ ಹೀರೋನ ಮಾರ್ವೆಲ್ movies ಅಲ್ಲಿ ಬಿಟ್ರೆ ಬೇರೆ ಎಲ್ಲೂ ನೋಡಿರಲ್ಲ. ಆಕ್ಚುಲಿ ಹೇಳ್ಬೇಕಂದ್ರೆ ಇವನು ಕೂಡ ನಾರ್ಮಲ್ ವ್ಯಕ್ತಿನೇ. ಇವನಿಗೊಂದು ರೋಗ ಬಂದು ನಾನು ಬದುಕಬೇಕು ಸಾಯ್ಬೇಕು ಅನ್ನೋ ಒಂದು ಸ್ಟೇಜ್ಗೆ ಬಂದ್ಬಿಟ್ಟಿರ್ತಾನೆ. ಅಂತ ಅವನು ಮಾರ್ವೆಲ್ ಕ್ರೇಜಿಯೆಸ್ಟ್ ಸೂಪರ್ ಹೀರೋ ಹೇಗಾದ, ನಿಜವಾಗ್ಲೂ ಇವನಿಗೆ ಸಾವೇ ಬರಲ್ವಾ ಇಲ್ಲ ಬರುತ್ತಾ ಅಂತ ಈ ವಿಡಿಯೋದಲ್ಲಿ ನೋಡೋಣ. ಅಂದಂಗೆ movie ಹೆಸರು ಡೆಡ್‌ಪೂಲ್ ಅಂತ ಟೂ ತೌಸಂಡ್ ಸಿಕ್ಸ್ಟೀನ್ ಅಲ್ಲಿ ರಿಲೀಸ್ ಆಗಿರೋದು. ನನ್ನ ಹೆಸರು ವರ್ಧ ಅಂತ ನೀವು ನೋಡ್ತಾ ಇದ್ದೀರಾ mister Varada YouTube channel. Movie opening scene ಅಲ್ಲಿ ಡೆಡ್‌ಪೂಲ್ ಒಂದು ಕ್ಯಾಬ್ ನ ಬುಕ್ ಮಾಡ್ಕೊಂಡು ಎಲ್ಲಿಗೋ ಹೋಗ್ತಿರ್ತಾನೆ. ನಮ್ಮ ಹೀರೋ ಆ ಡ್ರೈವರ್ ಹತ್ರ ಮಾತಾಡ್ತಿರುವಾಗ, ನಾನು ಒಂದು ವರ್ಷದಿಂದ ಒಬ್ಬ ವ್ಯಕ್ತಿನ ಹುಡುಕಾಡ್ತಾ ಇದ್ದೀನಿ, ಇವಾಗ ನಾನು ಅವನನ್ನ ಹಿಡ್ಕೊಳ್ಳೋದಕ್ಕೆ ಹೋಗ್ತಿದ್ದೀನಿ, ಅವನೇನಾದ್ರೂ ನನಗೆ ಸಿಕ್ಕಿದ್ರೆ ಆ ನನ್ನ ಮಗನ ಅಲ್ಲೇ ಸಾಯಿಸ್ಬಿಡ್ತೀನಿ ಅಂತ ಹೇಳ್ತಾನೆ. ಡ್ರೈವರ್ ಅದಕ್ಕೆ ವಿಯರ್ಡ್ ಆಗಿ ನೋಡ್ತಾನೆ, ಇವನ್ ಯಾಕೆ ಈಗ ಮಾತಾಡ್ತಿದ್ದಾನೆ ಅಂತ ಹೇಳ್ಬಿಟ್ಟು, ಯಾಕೆ ಸರ್ ನೀವು ಆ ವ್ಯಕ್ತಿನ ಸಾಯಿಸ್ಬೇಕು ಅಂತ ಅನ್ಕೊಂತಿದ್ರ ಅಂತ ಕೇಳ್ತಾನೆ. ಆ ನನ್ನ ಮಗ ನನ್ನ ಬಾಡಿ ಮೇಲೆ ಎಕ್ಸ್ಪೆರಿಮೆಂಟ್ಗಳು ಮಾಡಿ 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 ನನ್ನ ಫೇಸ್ನ ಹಾಳು ಮಾಡಕ್ ಬಿಟ್ಟಿದ್ದಾನೆ, ಇದರಿಂದ ನನ್ನ ಹೆಂಡತಿ ಹತ್ರ ಹೋಗಿ ನನ್ನ ಫೇಸ್ ತೋರ್ಸ್ಕೊಳ್ಳೋದಕ್ಕೂ ನನ್ನ ಕೈಯಲ್ಲಿ ಆಗ್ತಿಲ್ಲ, ಬೇಕಾದ್ರೆ ನೋಡು ಅಂತ ಅವ್ನು ಹಾಕೊಂಡಿರೋ ಒಂದು ಮಾಸ್ಕ್ ನ ಓಪನ್ ಮಾಡಿ ತೋರಿಸ್ತಾನೆ. ನಮ್ಮ ಹೀರೋ ಫೇಸು ನೋಡೋದಕ್ಕೆ ಬೆಂಕಿಯಲ್ಲಿ ಹಾಕಿ ಸುಟ್ಟದಾಗಿ ಹೇಗಿರುತ್ತೋ ಅದೇ ತರ ಕಾಣ್ತಾ ಇರುತ್ತೆ. ಇದೇ ಒಂದು ಟೈಮಲ್ಲಿ ನಮ್ಮ ಹೀರೋ ಅವನು ವೆಪನ್ಸ್ ನ ತಗೊಂಡ್ ಬಂದಿದ್ದೀನೋ ಇಲ್ಲ ಅಂತ ಚೆಕ್ ಮಾಡಿದಾಗ ಅವನ ವೆಪನ್ ಬ್ಯಾಗು ಮನೆಯಲ್ಲೇ ಮರ್ತು ಬಂದಿದ್ದಾನೆ ಅಂತ ಗೊತ್ತಾಗುತ್ತೆ. ಅವನ ಹತ್ರ ಇವಾಗ ಎರಡು ಕತ್ತಿಗಳು ಹಾಗೆ ಒಂದು ಗನ್ನು, ಆ ಗನ್ನಲ್ಲಿ ಹನ್ನೆರಡು ಬುಲೆಟ್ಸ್ ಮಾತ್ರನೇ ಇರ್ತವೆ. ನಾನು ಈ ಬುಲೆಟ್ಸ್ ನ ಕರೆಕ್ಟ್ ಆಗಿ ಯುಟಿಲೈಸ್ ಮಾಡ್ಕೋಬೇಕು ಅಂತ ಅನ್ಕೊಂತಾನೆ. ಇವಾಗ ನಮ್ಗೆ ಈ movie ವಿಲನ್ ಆಗಿರುವ ಏಜಾಕ್ಸ್ ನ ಪರಿಚಯ ಮಾಡಿಸ್ತಾರೆ. ಇವನು ಬೇರೆ ದೇಶದ ಟೆರರಿಸ್ಟ್ ಗಳಿಗೆ ಗನ್ಸ್ ನ ಸ್ಮಗ್ಲಿಂಗ್ ಮಾಡ್ತಿರ್ತಾನೆ. ಅಲ್ಲಿಗೆ ಬಂದಿರೋ ಒಬ್ಬ ವ್ಯಕ್ತಿ ಹತ್ರ ಡೀಲಿಂಗ್ ನ ಕಂಪ್ಲೀಟ್ ಮಾಡ್ಕೊಂಡು ಅಲ್ಲಿಂದ ಬಿಡ್ತಾನೆ. ಇನ್ನೊಂದು ಕಡೆ ನಮ್ಮ ಹೀರೋ ಹೋಗ್ಬೇಕಾಗಿರೋ ಒಂದು ಪ್ಲೇಸ್ ಹತ್ರಕ್ಕೆ ಬರ್ತಾನೆ. ಟ್ಯಾಕ್ಸಿನ ನಿಲ್ಸ್ಬಿಟ್ಟು ಡ್ರೈವರ್ಗೆ ಹಣ ಕೊಡ್ದಿರ ಐಫೈ ಕೊಡ್ತಾನೆ. ಬ್ರಿಡ್ಜ್ ಮೇಲೆ ಕೂತ್ಕೊಂಡು ಫ್ರಾನ್ಸಿಸ್ ಅನ್ನೋ ವ್ಯಕ್ತಿನ ಹೇಗೆ ಸಾಯಿಸ್ಬೇಕು ಅಂತ ಒಂದು ಪೇಪರ್ ಮೇಲೆ ಬರೀತಿರ್ತಾನೆ. ಅದೇ ಟೈಮ್ಗೆ ವಿಲನ್ಸ್ ಕಾರುಗಳು ಅವನ ಮುಂದೆ ಬರ್ತವೆ. ನಮ್ಮ ಹೀರೋ ಬ್ರಿಡ್ಜ್ ಇಂದ ಕೆಳಗಡೆಗೆ ಧುಮುಕಿ ಆ ವಿಲನ್ ಗ್ಯಾಂಗ್ ಅಲ್ಲಿ ಇರೋ ವ್ಯಕ್ತಿಗಳನ್ನ ತುಂಬಾ ಜನನ್ನ ಸಾಯಿಸ್ಬಿಡ್ತಾನೆ. ಇದರಿಂದ ಆ ರೋಡ್ ಅಲ್ಲಿ ತುಂಬಾ ಟ್ರಾಫಿಕ್ ತುಂಬ್ಕೊಂಡ್ಬಿಡುತ್ತೆ. ಅಲ್ಲಿರೋ ನ್ಯೂಸ್ ಚಾನಲ್ಸ್ ಅವನು ಮಾಡಿರೋ ಒಂದು ವಿಧ್ವಂಸವನ್ನ ಟಿವಿಯಲ್ಲಿ ಟೆಲಿಕಾಸ್ಟ್ ಮಾಡ್ತಿರ್ತವ. ಅದನ್ನ ಎಕ್ಸ್ ಮ್ಯಾನ್ ಗ್ರೂಪ್ ಅಲ್ಲಿರೋ ಸ್ಟೀಲ್ ಮ್ಯಾನ್ ನೋಡ್ಬಿಟ್ಟು ಇವನು ಮತ್ತೆ ಅವನ ತಲಾಟೆನ ಸ್ಟಾರ್ಟ್ ಮಾಡಿದ್ದಾನೆ ಅಂತ ನೆಗೋಸನಿಕ್ ಅನ್ನೋ ಒಂದು ಹುಡುಗಿ ಜೊತೆ ಸೇರ್ಕೊಂಡು ನಾವು ಇವಾಗ ಹೋಗಿ ಡೆಡ್ ಪೂಲ್ ನ ಹಿಡ್ಕೊಂಡ್ ಬರ್ಬೇಕು ಅಂತ ಡೆಡ್ ಪೂಲ್ ಇರೋ ಒಂದು ಪ್ಲೇಸ್ಗೆ ಬರೋದಕ್ಕೆ ಸ್ಟಾರ್ಟ್ ಮಾಡ್ತಾರೆ. ಇವಾಗ ಡೆಡ್ ಪೂಲ್ ಪಾಸ್ಟ್ ಓಪನ್ ಆಗುತ್ತೆ, ಅಂದ್ರೆ ಭೂತಕಾಲ. ನಮ್ಮ ಹೀರೋ ನಿಜವಾದ ಹೆಸರು ವೇಡ್ ಅಂತ. ಇವನು ಮೊದ್ಲು ಮಿಲಿಟರಿಯಲ್ಲೇ ಕೆಲಸ ಮಾಡ್ತಿರ್ತಾನೆ. ಬಟ್ ಏನೋ ಒಂದು ರೀಸನ್ ಇಂದ ಅವನನ್ನ ತೆಗೆದಾಕ್ಬಿಟ್ಟಿರ್ತಾರೆ. ಇವನು ಇವಾಗ ಯಾರಿಗಾದ್ರೂ ತೊಂದ್ರೆ ಐತೆ ಅಂದ್ರೆ ಅವ್ರಿಗೆ ಹೆಲ್ಪ್ ಮಾಡ್ತಿರ್ತಾನೆ, ಬಟ್ ದುಡ್ಡು ತಗೊಂಡು. ಈ ಕೆಲಸದಲ್ಲಿ ನಮ್ಮ ಹೀರೋಗೆ ಒಂದು ರೂಲ್ ಇರುತ್ತೆ, ಅದೇನಪ್ಪಾ ಅಂದ್ರೆ ಆಪೋಸಿಟ್ ವ್ಯಕ್ತಿ ಕೆಟ್ಟವನಾಗಿರ್ಬೇಕು, ಆವಾಗ ಮಾತ್ರನೇ ಆ ಕೆಲ್ಸನ ಒಪ್ಕೊಂತಾನೆ. ಒಂದು ಹುಡುಗಿಗೆ ಡೆಲಿವರಿ ಬಾಯ್ ಜಾಸ್ತಿ ತೊಂದರೆ ಕೊಡ್ತಿದ್ದಾನೆ ಅಂತ ಒಂದು ಹುಡುಗಿ ನಮ್ಮ ಹೀರೋಗೆ ಹೇಳಿರ್ತಾಳೆ. ಆ ಡೆಲಿವರಿ ಬಾಯ್ಗೆ ಒಂದು ಲಾಸ್ಟ್ ವಾರ್ನಿಂಗ್ ಕೊಟ್ಟು ಒಂದು ಬಾರ್ಗೆ ಬರ್ತಾನೆ. ಆ ಬಾರ್ನ ನಡೆಸ್ತಾ ಇರೋದು ಇವನ ಚಡ್ಡಿ ದೋಸ್ತು. ನಮ್ಮ ಹೀರೋ ಅವನ ಫ್ರೆಂಡ್ ಹತ್ರ ಮಾತಾಡ್ತಿರುವಾಗ ಅಲ್ಲಿಗೆ ವೆನಿಸಾ ಅನ್ನೋ ಒಂದು ಹುಡುಗಿ ಬರ್ತಾಳೆ. ಲಿಟ್ರಲಿ ಹೇಳ್ಬೇಕಂದ್ರೆ ಈ ಹುಡುಗಿ ಕಾಲ್ ಗರ್ಲು. ನಮ್ಮ ಹೀರೋ ಆ ಹುಡುಗಿಗೆ ಹಣ ಕೊಟ್ಟು ಒನ್ ನೈಟ್ ಸ್ಟ್ಯಾಂಡ್ಗೆ ಹೋಗ್ತಾನೆ. ಇದೇ ಒಂದು ಸಂದರ್ಭದಲ್ಲಿ ಇವರಿಬ್ರು ಅವರ ಪರ್ಸನಲ್ ವಿಷಯಗಳನ್ನ ಹಂಚ್ಕೊಂತಾರೆ. ಲೈಕ್ ಅವರಿಬ್ರು ಚಿಕ್ಕವಾಗ ಹೇಗ್ ಬೆಳೆದ್ರು, ಅವರ ಪರಿಸ್ಥಿತಿ ಹೇಗಿತ್ತು, ಅವರು ಎಷ್ಟೊಂದು ನರಕ ಅನುಭವಿಸಿ ದೊಡ್ಡವರಾಗಿದ್ದಾರೆ, ಇಲ್ಲಿಗೆ ಬರೋದಕ್ಕೆ ಎಷ್ಟೊಂದು ಕಷ್ಟಗಳು ಪಟ್ಟಿದ್ದಾರೆ ಅಂತ. ಇವರಿಬ್ಬರ ಪಾಸ್ಟ್ ಆಲ್ಮೋಸ್ಟ್ ಮ್ಯಾಚ್ ಆಗುತ್ತೆ. ಇದರಿಂದ ಅವರಿಬ್ಬರ one night stand life long stand ಆಗಿ ಕನ್ವರ್ಟ್ ಆಗುತ್ತೆ. ಇವರಿಬ್ಬರ ಜೀವನ ತುಂಬಾ ಸಂತೋಷದಿಂದ ಆಲ್ಮೋಸ್ಟ್ ಒನ್ ಇಯರ್ ಕಲ್ದೋಗ್ಬಿಡುತ್ತೆ. ನಮ್ಮ ಹೀರೋ ಒಂದು ದಿನ ಹೆಂಡತಿ ಮುಂದೆ ಸಡನ್ ಆಗಿ ಕೆಳಗಡೆಗೆ ಬಿದ್ದೋಗ್ಬಿಡ್ತಾನೆ. ಆಸ್ಪತ್ರೆಯಲ್ಲಿ ಬ್ಲಡ್ ನ ಟೆಸ್ಟ್ ಮಾಡಿಸಿದಾಗೆ ಅವರಿಬ್ಬರಿಗೂ ಗೊತ್ತಾಗುತ್ತೆ ನಮ್ಮ ಹೀರೋಗೆ ಬ್ಲಡ್ ಕ್ಯಾನ್ಸರ್ ಐತೆ ಅಂತ, ಹಾಗೂ ಅದು ಇವಾಗ ಫೈನಲ್ ಸ್ಟೇಜ್ ಅಲ್ಲಿ ಐತೆ ಅಂತ. ಡಾಕ್ಟರ್ ಆ ವಿಷಯನ ಇವರಿಬ್ರಿಗೂ ಹೇಳಿದಾಗ ಹೆಂಡತಿ ಮಾತ್ರ ಅದನ್ನ ಹೇಗೆ ಕ್ಯೂರ್ ಮಾಡ್ಬೇಕು ಅಂತ ಮಾತಾಡ್ತಿದ್ರೆ ನಮ್ಮ ಹೀರೋಗೆ ಬಾಯಲ್ಲಿ ಮಾತು ಬರ್ತಿರೋದಿಲ್ಲ. ಸುಮ್ನೆ ಹೆಂಡತಿನ ನೋಡ್ಕೊಂಡು ಶಾಕ್ ಅಲ್ಲಿ ಇದ್ದೋಗ್ಬಿಡ್ತಾನೆ. ಇವಾಗ ಸೀನ್ ಮತ್ತೆ ಪ್ರೆಸೆಂಟ್ ಗೆ ಶಿಫ್ಟ್ ಆಗುತ್ತೆ. ನಮ್ಮ ಹೀರೋ ಆ ವಿಲನ್ ಗ್ಯಾಂಗ್ ಅಲ್ಲಿರೋ ಪ್ರತಿಯೊಬ್ಬ ವ್ಯಕ್ತಿನ ಸಾಯಿಸ್ಬಿಟ್ಟು ಲಾಸ್ಟ್ ಅಲ್ಲಿ ಕೇಳ್ತಿರ್ತಾನೆ, ಫ್ರಾನ್ಸಿಸ್ ಎಲ್ಲಿದ್ದಾನೆ, ಫ್ರಾನ್ಸಿಸ್ ಎಲ್ಲಿದ್ದಾನೆ ಅಂತ. ಇದೇ ಒಂದು ಟೈಮ್ ಅಲ್ಲಿ ಅವನ ಪಕ್ಕದಲ್ಲಿ ಒಬ್ಬ ವ್ಯಕ್ತಿ ಗಾಡಿ ಹಾಕೊಂಡು ಹೊರಟೋಗ್ತಾ ಇರೋದನ್ನ ನೋಡ್ತಾನೆ. ನಮ್ಮ ಹೀರೋ ಅವನನ್ನ ಹೇಗಾದ್ರೂ ಸರಿ ಹಿಡ್ಕೋಬೇಕು ಅಂತ ಅವನ ಹತ್ರ ಇರೋ ಒಂದು ಕತ್ತಿಯಿಂದ ಆ ಬೈಕ್ಗೆ ಹಾಕ್ತಾನೆ. ಆ ಬೈಕು ಸ್ಕಿಡ್ ಆಗಿ ಕೆಳಗಡೆಗೆ ಬಿದ್ದೋಗ್ಬಿಡುತ್ತೆ. ಆವಾಗ ಅವನು ಹುಡುಕ್ತಾ ಇರೋ ಫ್ರಾನ್ಸಿಸ್ ಅನ್ನೋ ವ್ಯಕ್ತಿ ನಮ್ಮ ಹೀರೋಗೆ ಕಾಣಿಸ್ತಾನೆ. ಇವಾಗ ನಮ್ಗೆ ಇನ್ನೊಂದು ವಿಷಯ ಗೊತ್ತಾಗುತ್ತೆ. ಇವನ ಹೆಸರು ನಾನು ಆವಾಗ್ಲೇ ಏಜಾಕ್ಸ್ ಅಂತ ಹೇಳಿದ್ನಲ್ವಾ, ಇವನ ರಿಯಲ್ ನೇಮ್ ಬಂದ್ಬಿಟ್ಟು ಫ್ರಾನ್ಸಿಸ್ ಅಂತ. ನಮ್ಮ ಹೀರೋ ಅವನ ಹತ್ರ ಇರೋ ಒಂದು ಕತ್ತಿನ ಎತ್ಕೊಂಡು ಇವನ ಎದೆಗೆ ಚುಚ್ಚುತ್ತಾನೆ. ಡೆಡ್ ಪೂಲು ಫ್ರಾನ್ಸಿಸ್ ಹತ್ರಕ್ಕೆ ಬಂದು, ತುಂಬಾ ದಿನಗಳಿಂದ ನಾನು ನಿನ್ನನ್ನ ಹುಡುಕಾಡ್ತಾ ಇದ್ದೀನಿ, ಇವತ್ತು ನೀನು ನನ್ನ ಕೈಗೆ ಸಿಕ್ಕಾಕೊಂಡ್ಬಿಟ್ಟೆ, ಇವತ್ತು ನನ್ನ ರಿವೆಂಜ್ ತಗೊಳ್ಳೋ ಒಂದು ಟೈಮು ಅಂತ ನಮ್ಮ ಡೆಡ್ ಪೂಲ್ ಹಾಕೊಂಡಿರೋ ಒಂದು ಮಾಸ್ಕ್ ನ ಓಪನ್ ಮಾಡಿ ಫ್ರಾನ್ಸಿಸ್ಗೆ ತೋರಿಸ್ತಾನೆ. ನಮ್ಮ ಹೀರೋ ಫೇಸ್ ನ ನೋಡಿದ್ಮೇಲೆ ಫ್ರಾನ್ಸಿಸ್ಗೆ ಎಲ್ಲ ಅರ್ಥ ಆಗುತ್ತೆ. ವೇಡ್, ನೀನಾ? ನೀನ್ ಯಾವಾಗ್ಲೂ ಸತ್ತೋಗ್ಬಿಟ್ಟಿದೀಯ ಅಂತ ಅನ್ಕೊಂಡಿದ್ದೆ. ಡೆಡ್ ಪೂಲ್ ಅನ್ನೋ ವಿಚಿತ್ರವಾಗಿರೋ ಒಂದು ನೇಮ್ ನ ಹಿಡ್ಕೊಂಡು ನನ್ನ ವ್ಯಕ್ತಿಗಳನ್ನ ಸಾಯಿಸ್ತಾ ಇರೋದು ನೀನಾ ಅಂತ ಅಚ್ಚರಿಯಿಂದ ನೋಡ್ತಾನೆ. ಸರಿಯಾಗಿ ಅದೇ ಟೈಮ್ಗೆ ಹಿಂದ್ಗಡೆಯಿಂದ ಸ್ಟೀಲ್ ಮ್ಯಾನ್ ಬಂದು ನಮ್ಮ ಡೆಡ್ ಪೂಲ್ ನ ಹಿಡ್ಕೊಂಡು ಹಿಂದೆಗೆ ಎತ್ತು ಬಿಸಾಕ್ಬಿಡ್ತಾನೆ. ಇವಾಗ ಮತ್ತೆ ಸೀನು ಪಾಸ್ಟ್ ಅಲ್ಲಿ ಓಪನ್ ಆಗುತ್ತೆ. ವೆನಿಸಾ ನಮ್ಮ ಹೀರೋಗೆ, ನೀನೇನು ಭಯ ಪಡೋದಕ್ಕೆ ಹೋಗ್ಬೇಡ, ಇದಕ್ಕೆ ಕ್ಯೂರ್ ಐತಂತೆ, ನಾವು ಬೇರೆ ದೇಶಗಳಲ್ಲಿ ಹೋಗಿ ಈ ಕ್ಯಾನ್ಸರ್ಗೆ ಟ್ರೀಟ್ಮೆಂಟ್ ತಗೊಳ್ಳೋಣ ಅಂತ ಸಮಾಧಾನ ಮಾಡ್ತಿರ್ತಾಳೆ. ನಂತರ ನಮ್ಮ ಹೀರೋ ಅವನ ಫ್ರೆಂಡ್ ಬಾರ್ ಹತ್ರಕ್ಕೆ ಬರ್ತಾನೆ. ಚಡ್ಡಿ ದೋಸ್ತು ನಮ್ಮ ಹೀರೋನ ನೋಡ್ಬಿಟ್ಟು, ನಿನಗೋಸ್ಕರ ಯಾರೋ ಒಬ್ಬ ವ್ಯಕ್ತಿ ಬಂದಿದ್ದಾನೆ, ತುಂಬಾ ಹೊತ್ತಿನಿಂದ ನಿನಗೋಸ್ಕರ ವೈಟ್ ಮಾಡ್ತಿದ್ದಾನೆ ಅಂತ ಆ ವ್ಯಕ್ತಿ ಕೂತ್ಕೊಂಡಿರೋ ಒಂದು ಬೆಂಚ್ ಕಡೆ ತೋರಿಸುತ್ತಾನೆ. ನಮ್ಮ ಹೀರೋ ಆ ವ್ಯಕ್ತಿ ಹತ್ರಕ್ಕೆ ಹೋಗಿ, ಯಾರಪ್ಪ ನೀನು, ನನಗೋಸ್ಕರ ವೈಟ್ ಮಾಡ್ತಿದ್ಯಾ ಅಂತ ಕೇಳಿದಾಗ, ನಿನಗೆ ಕ್ಯಾನ್ಸರ್ ಐತೆ ಅಂತ ಗೊತ್ತು, ಅದನ್ನು ಫೈನಲ್ ಸ್ಟೇಜ್ ಅಲ್ಲಿ, ನನ್ನ ಹತ್ರ ನಿನಗೋಸ್ಕರ ಒಂದು ಆಫರ್ ಐತೆ, ಅದರಿಂದ ನಿನಗೆ ಬಂದಿರೋ ಕ್ಯಾನ್ಸರ್ ರೋಗವನ್ನ ಕ್ಯೂರ್ ಮಾಡ್ಬೋದು ಹಾಗೂ ನೀನೊಬ್ಬ ಸೂಪರ್ ಹೀರೋ ಆಗಿ ಕನ್ವರ್ಟ್ ಆಗ್ತೀಯಾ ಅಂತ ಹೇಳ್ತಾನೆ. ಇವನ್ಯಾರು ಹುಚ್ಚ ಮಗ ಬಂದು ಸೂಪರ್ ಹೀರೋ ಅಂತ ಹೇಳ್ತಿದ್ದಾನೆ ಅಂತ ಮನ್ಸಲ್ಲಿ ಅನ್ಕೊಂಡು, ಸರೇನಪ್ಪ ನನಗೇನು ಬೇರೆ ದಾರಿ ಇಲ್ಲ, ನೀನೇ ಗತಿ ಅಂದಾಗ ನಿನಗೆ ಕಾಲ್ ಮಾಡ್ತೀನಿ ಅಂತ ಅವನ ವಿಸಿಟಿಂಗ್ ಕಾರ್ಡ್ನ ಇಸ್ಕೊಂತಾನೆ.
ಇವಾಗ ಸೀನು ಪ್ರೆಸೆಂಟ್ ಅಲ್ಲಿ ಓಪನ್ ಆಗುತ್ತೆ. ಸ್ಟೀಲ್ ಮ್ಯಾನು ಡೆಡ್ ಪೂಲ್ ನ ಎತ್ತಿ ಬಿಸಾಕ್ ಬಿಟ್ಟಿರ್ತಾನಲ್ವಾ, ಡೆಡ್ ಪೂಲ್ ಹತ್ರಕ್ಕೆ ಬಂದು ನಿನ್ನ ನಾನು ತುಂಬಾ ದಿನಗಳಿಂದ ನಮ್ಮ ಎಕ್ಸ್ ಮ್ಯಾನ್ ಗ್ರೂಪ್ ಅಲ್ಲಿ ಸೇರ್ಕೊಂಡ್ಬಿಡು ಅಂತ ಕೇಳ್ತಿದೀನಿ, ಇವತ್ತಾದ್ರೂ ಸೇರ್ಕೊಳ್ಳೋ, ಯಾಕೋ ಇಂಥ ತರಳೆ ಕೆಲ್ಸಗಳು ಮಾಡ್ತಿದ್ಯಾ ಅಂತ ಕೇಳ್ತಾನೆ. ಇದಕ್ಕೆ ಡೆಡ್ ಪೂಲ್ ಅಲ್ಲಿ ಸ್ಟೀಲ್ ಮ್ಯಾನು ಆ ಫ್ರಾನ್ಸಿಸ್ ಗನ್ ನನಗೆ ಎಂತ ತೊಂದರೆ ಕೊಟ್ಟಿದ್ದಾನೆ ಗೊತ್ತಾ, ನನ್ ಬಾಡಿ ಮೇಲೆ ಎಕ್ಸ್ಪೆರಿಮೆಂಟ್ಗಳು ಮಾಡಿ ನನ್ನ ಫೇಸ್ ನ ದರಿದ್ರವಾಗಿ ಕನ್ವರ್ಟ್ ಮಾಡಿ ನನಗೆ ಸಾವೇ ಬರ್ದಿರೋ ಹಾಗೆ ಮಾಡಾಕ್ಬಿಟ್ಟಿದ್ದಾನೆ. ಅವ್ನ್ ನನಗೆ ಬೇಕು ಅಂತ ಸ್ಟೀಲ್ ಮ್ಯಾನ್ ಹತ್ರ ಮಾತಾಡ್ತಿರುವಾಗ ಸ್ಟೀಲ್ ಮ್ಯಾನ್ ಜೊತೆ ಒಂದು ಹುಡುಗಿ ಬಂದಿರ್ತಾಳಲ್ವಾ, ಆ ಹುಡುಗಿ ಡೆಡ್ ಪೂಲ್ಗೆ ಹೇಳ್ತಾಳೆ, ನೀನ್ ಹಿಂದ್ಗಡೆ ನೋಡೋ ಅಂತ. ಡೆಡ್ ಪೂಲ್ ಹಿಂದಕ್ಕೆ ತಿರುಗಿ ನೋಡಿದಾಗ ಫ್ರಾನ್ಸಿಸು ಅಲ್ಲಿಂದ ತಪ್ಸ್ಕೊಂಡು ಓಡೋಗ್ಬಿಟ್ಟಿರ್ತಾನೆ. ಇದರಿಂದ ಡೆಡ್ ಪೂಲ್ಗೆ ತುಂಬಾ ಕೋಪ ಬರುತ್ತೆ. ಸ್ಟೀಲ್ ಮ್ಯಾನ್ ನ ಹೊಡಿಬೇಕು ಅಂತ ಅವನನ್ನ ಹೊಡಿಯೋದಕ್ಕೆ ಹೋದಾಗ ಡೆಡ್ ಪೂಲ್ ಕೈಕಾಲುಗಳು ಮುರಿದೋಗ್ಬಿಡ್ತವೆ, ಯಾಕಂದ್ರೆ ಅದು ಸ್ಟೀಲ್ ಬಾಡಿ. ಲಾಸ್ಟ್ಗೆ ಸ್ಟೀಲ್ ಮ್ಯಾನ್ ಡೆಡ್ ಪೂಲ್ ನ ಕಟ್ಟಾಕಿ ಬಂದಿಯಾಗಿ ಮಾಡಿ ಅಲ್ಲಿಂದ ಹೇಳ್ಕೊಂಡು ಹೋಗ್ತಿರ್ತಾನೆ. ಇದೇ ಒಂದು ಸಿಚುವೇಶನ್ ನಿಮ್ಗೇನಾದ್ರೂ ಬಂದಿದ್ದಿದ್ರೆ ನೀವೇನ್ ಮಾಡ್ತಿದ್ರಿ ಅಂತ ಕಮೆಂಟ್ ಸೆಕ್ಷನ್ ಅಲ್ಲಿ ಕಮೆಂಟ್ ಮಾಡಿ. ನನ್ನ ಪ್ರಕಾರ ನಿನ್ ಎಕ್ಸ್ ಮ್ಯಾನ್ ಗ್ರೂಪ್ ಅಲ್ಲಿ ನಾನು ಸೇರ್ಕೊಂತೀನಿ, ನನ್ನನ್ನು ಇವಾಗ ಬಿಟ್ಬಿಡು ಅಂತ ಕೇಳ್ಕೊಂತಾನೆ. ಆದ್ರೆ ಡೆಡ್ ಪೂಲ್ ಹಾಗೆ ಮಾಡ್ಲಿಲ್ಲ. ಅದಕ್ಕೆ ಮಾರ್ವೆಲ್ ಕ್ರೇಜಿಯೆಸ್ಟ್ ಸೂಪರ್ ಹೀರೋ ಅಂತ ಕರಿತೀವಿ. ಡೆಡ್ ಪೂಲ್ ಅವನ ಹತ್ರ ಇರೋ ಒಂದು ಚಿಕ್ಕ ಚಾಕುನ ಉಪಯೋಗ ಮಾಡ್ಕೊಂಡು ಅವನ ಕೈನ ಕಟ್ ಮಾಡ್ಕೊಂಡು ಬ್ರಿಡ್ಜ್ ಇಂದ ಕೆಳಗಡೆಗೆ ಧುಮುಕ್ ಬಿಡ್ತಾನೆ. ಕೆಳಗಡೆ ಕಸನ ಎತ್ಕೊಂಡು ಹೋಗ್ತಾ ಇರೋ ಒಂದು ಟ್ರಕ್ ಒಳಗಡೆಗೆ ಬಿದ್ದೋಗ್ಬಿಡ್ತಾನೆ. ಇವಾಗ ಸೀನ್ ಮತ್ತೆ ಪಾಸ್ಟ್ ಅಲ್ಲಿ ಓಪನ್ ಆಗುತ್ತೆ. ನಮ್ಮ ಹೀರೋ ಈ ಕ್ಯಾನ್ಸರ್ ನ ಕ್ಯೂರ್ ಮಾಡ್ಕೋಬೇಕು ಅಂತ ತುಂಬಾ ಆಸ್ಪತ್ರೆಗಳನ್ನ ತಿರುಗಾಡ್ಬಿಟ್ಟಿರ್ತಾನೆ. ಆ ಕ್ಯಾನ್ಸರ್ ನ ಕ್ಯೂರ್ ಮಾಡ್ಕೊಳ್ಳೋ ಅಷ್ಟು ಹಣ ನಮ್ಮ ಹೀರೋ ಹತ್ರ ಇರೋದಿಲ್ಲ. ಇದರಿಂದ ನನ್ನ ಹೆಂಡತಿಗೆ ತುಂಬಾ ತೊಂದರೆ ಕೊಡಬಾರ್ದು, ಕಾಟ ಕೊಡಬಾರ್ದು ಅಂತ ಆಲೋಚನೆ ಮಾಡಿ ಹೆಂಡತಿ ಮಲ್ಕೊಂಡಿರುವಾಗ ಹೆಂಡತಿಗೆ ಹೇಳ್ತೀರ ಮನೆಯಿಂದ ಆಚೆಗಡೆಗೆ ಬಂದ್ಬಿಡ್ತಾನೆ. ನಮ್ಮ ಹೀರೋಗೆ ಒಬ್ಬ ಅಜ್ಞಾತ ವ್ಯಕ್ತಿ ನಿನಗೆ ಕ್ಯಾನ್ಸರ್ ನ ಕ್ಯೂರ್ ಮಾಡ್ತೀನಿ ಹಾಗೆ ಸೂಪರ್ ಪವರ್ಸ್ ನ ಕೊಡ್ತೀನಿ ಅಂತ ವಿಸಿಟಿಂಗ್ ಕಾರ್ಡ್ ನ ಕೊಟ್ಟಿರ್ತಾನಲ್ವಾ, ಅವನಿಗೆ ಕಾಲ್ ಮಾಡ್ತಾನೆ. ಒಂದು ಅನ್ನೋನ್ ಪ್ಲೇಸ್ಗೆ ನಮ್ಮ ಹೀರೋನ ಕರ್ಕೊಂಡು ಹೋಗ್ತಾರೆ. ನಮ್ಮ ಹೀರೋ ಆ ಪ್ಲೇಸ್ ಅಲ್ಲಿ ತುಂಬಾ ಜನರಿಗೆ ಬೇರೆ ಬೇರೆ ಪವರ್ಸ್ ಬಂದಿರೋದನ್ನ ನೋಡ್ತಾನೆ. ಆ ಪ್ಲೇಸ್ಗೆ ಒಬ್ಬ ಸೈಂಟಿಸ್ಟ್ ಬರ್ತಾನೆ, ಅವನೇ ಫ್ರಾನ್ಸಿಸ್. ನಮ್ಮ ಹೀರೋ ತುಂಬಾ ಖುಷಿಯಲ್ಲಿರ್ತಾನೆ, ನನಗೆ ಕ್ಯಾನ್ಸರ್ ಕ್ಯೂರ್ ಆಗೋಗ್ಬಿಡುತ್ತೆ, ನನಗೆ ಸೂಪರ್ ಪವರ್ಸ್ ಬರ್ತವೆ ಅಂತ. ಬಟ್ ಇಲ್ಲಿ ನಮ್ಮ ಹೀರೋ ಸುಮ್ನೆ ಬಂದ್ಬಿಡ್ತವೆ ಅಂತ ಅನ್ಕೊಂಡಿರ್ತಾನೆ. ಆದ್ರೆ ಸೈಂಟಿಸ್ಟ್ ಅಲ್ಲಿಗೆ ಬಂದು ನಿನಗೆ ಒಂದು ಇಂಜೆಕ್ಷನ್ ನ ಕೊಡ್ತೀವಿ, ಆ ಇಂಜೆಕ್ಷನ್ ನಿನ್ನ ಬ್ಲಡ್ ಅಲ್ಲಿರೋ ಮ್ಯೂಟೆಂಟ್ ಕಣಗಳನ್ನ ಎಚ್ಚರಿಕೆ ಮಾಡುತ್ತೆ. ಬಟ್ ಇಲ್ಲಿ ನಿನ್ನ ಬಾಡಿಯಲ್ಲಿ ಮ್ಯೂಟೆಂಟ್ ಕಣಗಳು ಆಕ್ಟಿವ್ ಆಗ್ಬೇಕಂದ್ರೆ ನಿನಗೆ ನರಕ ಯಾತನೆಯನ್ನ ಕೊಡ್ತೀವಿ ಅಂತ ಆ ಪ್ರೋಸೆಸ್ ನ ಸ್ಟಾರ್ಟ್ ಮಾಡ್ತಾರೆ. ನಮ್ಮ ಹೀರೋ ತುಂಬಾ ನೋವನ್ನ ಅನುಭವಿಸ್ಬಿಡ್ತಾನೆ. ತುಂಬಾ ನರಕ, ಕಣ್ಣಲ್ಲಿ ನೋಡ್ಬೇಕಂದ್ರೂ ಹಿಂಸೆ ಅನ್ಸುತ್ತೆ. ಆದ್ರೂನು ಕೂಡ ನಮ್ಮ ಹೀರೋ ಬಾಡಿಯಲ್ಲಿರೋ ಮ್ಯೂಟೆಂಟ್ ಕಣಗಳು ಆಕ್ಟಿವ್ ಆಗೋದಿಲ್ಲ. ನಮ್ಮ ಹೀರೋ ಒಂದು ದಿನ ಅವನ್ ತರನೇ ಇನ್ನೊಬ್ಬ ವ್ಯಕ್ತಿ ಕ್ಯಾನ್ಸರ್ ರೋಗದಿಂದ ಅಲ್ಲಿಗೆ ಬಂದಿರ್ತಾನೆ. ಅವನಿಗೂ ಅದೇ ರೀತಿ ತೊಂದರೆಯನ್ನ ಕೊಡ್ತಿರ್ತಾರೆ. ಅವನ ಹತ್ರ ತುಂಬಾ ಜಾಲಿಯಿಂದ ಜೋಕುಗಳು ಹಾಕೊಂಡು ಮಾತಾಡ್ತಿರ್ತಾನೆ. ನಮ್ಮ ಹೀರೋ ಒಬ್ಬ ಬಾಯಿ ಬಡ್ಕ, ತುಂಬಾ ಮಾತಾಡ್ತಿರ್ತಾನೆ. ಅದೇ ಟೈಮ್ಗೆ ಫ್ರಾನ್ಸಿಸು ಕೂಡ ಅಲ್ಲಿಗೆ ಬರ್ತಾನೆ. ನಮ್ಮ ಹೀರೋಗೆ ತುಂಬಾ ದಿನಗಳಿಂದ ಈ ನರಕನ ಅನುಭವಿಸಿ ಅನುಭವಿಸಿ ತುಂಬಾ ಬೇಜಾರಾಗೋಗ್ಬಿಟ್ಟು ಅಲ್ಲಿಗೆ ಬಂದಿರೋ ಫ್ರಾನ್ಸಿಸ್ ಮೇಲೇನು ತುಂಬಾ ವಿಯರ್ಡ್ ಆಗಿರೋ ಜೋಕುಗಳಾಗ್ಬಿಡ್ತಾನೆ. ಇದರಿಂದ ಫ್ರಾನ್ಸಿಸ್ಗೆ ಉರ್ದೋಗ್ಬಿಡುತ್ತೆ. ನನ್ ಮೇಲೇನೆ ಜೋಕುಗಳಾಗ್ತೀಯೇನೋ ನೀನು, ನಿನಗೆ ನಿಜವಾದ ನರಕ ಹೇಗಿರುತ್ತೆ ಅಂತ ಇವಾಗ ತೋರಿಸ್ತೀನಿ. ಹಾಗೆ ನಿನಗೆ ನಿನ್ನ ಹೆಂಡತಿ ಅಂದ್ರೆ ತುಂಬಾ ಇಷ್ಟ ಅಲ್ವಾ? ನೆಕ್ಸ್ಟ್ ನೀನು ನಿನ್ನ ಹೆಂಡತಿನ ಮೀಟ್ ಆಗೋದಕ್ಕೆ ಹೋದಾಗ ನಿನ್ನ ಹೆಂಡತಿ ನಿನ್ನ ಫೇಸ್ ನ ಕಂಡುಹಿಡಿಬಾರ್ದು, ಹಾಗ್ ಮಾಡ್ತೀನಿ ಅಂತ ಹೇಳಿ ಒಂದು ಚೇಂಬರ್ ಅಲ್ಲಿ ಕಟ್ಟಾಕ್ಬಿಡ್ತಾನೆ. ಆ ಚೇಂಬರ್ ಅಲ್ಲಿ ನಮ್ಮ ಹೀರೋಗೆ ಉಸಿರಾಡೋದಕ್ಕೆ ಗಾಳಿ ಸಿಗೋದಿಲ್ಲ. ಹಂಗಂತ ಅವನು ಸತ್ತೋಗೋದು ಇಲ್ಲ, ಅವನು ತುಂಬಾ ನರಕನ ಅನುಭವಿಸ್ಬಿಡ್ತಾನೆ. ಆ ಚೇಂಬರ್ ಅಲ್ಲಿರುವ ಗಾಳಿಗೋ ಇಲ್ಲ ಆಸಿಡ್ ಬಿತ್ತೋ ಗೊತ್ತಿಲ್ಲ, ಅವನ ಫೇಸ್ ನೋಡೋದಕ್ಕೆ ತುಂಬಾ ವಿಚಿತ್ರವಾಗಿ ಬದಲಾಗೋಗ್ಬಿಡುತ್ತೆ. ಸ್ವಲ್ಪ ಸಮಯದ ನಂತರ ಫ್ರಾನ್ಸಿಸ್ ಅಲ್ಲಿಗೆ ಬಂದು ಚೇಂಬರ್ ನ ಓಪನ್ ಮಾಡ್ತಾನೆ. ಹ್ಮ್ ಇಲ್ಲ, ನನ್ ಕೋಪ ಇನ್ನ ಕಮ್ಮಿ ಆಗ್ಲಿಲ್ಲ, ನಿನಗೆ ಇನ್ನೊಂದ್ಸತಿ ಈ ಚೇಂಬರ್ ಅಲ್ಲಿ ಕ್ಲೋಸ್ ಮಾಡ್ಬೇಕು ಅಂತ. ಅವನ ಪಕ್ಕದಲ್ಲಿ ಏಂಜಲ್ ಅಂತ ಒಂದು ಹುಡುಗಿ ಇರ್ತಾಳೆ. ಆ ಹುಡುಗಿ ಬಾಯಲ್ಲಿ ಯಾವಾಗ್ಲೂ ಬೆಂಕಿ ಕಡ್ಡಿನ ಹಿಡ್ಕೊಂಡಿರ್ತಾಳೆ. ಆ ಹುಡುಗಿಗೆ ಹೇಳ್ತಾನೆ ಇನ್ನೊಂದ್ಸತಿ ಈ ಚೇಂಬರ್ನ ಕ್ಲೋಸ್ ಮಾಡು ಅಂತ. ಆ ಹುಡುಗಿ ಚೇಂಬರ್ನ ಕ್ಲೋಸ್ ಮಾಡೋದಕ್ಕೆ ಹೋದಾಗ ನಮ್ಮ ಹೀರೋ ಅವನ ತಲೆಯಿಂದ ಆ ಹುಡುಗಿ ತಲೆಗೆ ಹೊಡಿತಾನೆ. ಇದರಿಂದ ಆ ಹುಡುಗಿಗೆ ಹಾಗೆ ಫ್ರಾನ್ಸಿಸ್ಗೆ ತುಂಬಾ ಕೋಪ ಬಂದು ಆ ಚೇಂಬರ್ನ ಕ್ಲೋಸ್ ಮಾಡಿ ಈ ಸಲ ನಿನ್ಗೆ ಒಂದು ವಾರ ಇದರಲ್ಲಿ ಕೂಡಾಕ್ ಬಿಡ್ತೇನಂತ ಹೇಳಿ ಅಲ್ಲಿಂದ ಹೊರಟೋಗ್ಬಿಡ್ತಾರೆ. ಇವಾಗ ನಮ್ಗೆ ಗೊತ್ತಾಗುತ್ತೆ ನಮ್ಮ ಹೀರೋ ಆ ಹುಡುಗಿಗೆ ಹೊಡೆದಾಗ ಆ ಹುಡುಗಿ ಬಾಯಲ್ಲಿರೋ ಒಂದು ಬೆಂಕಿ ಕಡ್ಡಿನ ಕಲ್ತನ ಮಾಡಕ್ ಬಿಟ್ಟಿರ್ತಾನೆ. ಆ ಬೆಂಕಿ ಕಡ್ಡಿನ ಅವನ ಕೈಯಿಂದ ಹಣ್ಸಿ ಆ ಚೇಂಬರ್ ಅಲ್ಲಿ ಹಾಕ್ತಾನೆ. ಇದರಿಂದ ಬೆಂಕಿ ಫಾರ್ಮ್ ಆಗಿ ಒಂದು ದೊಡ್ಡ ಬ್ಲಾಸ್ಟ್ ನಡೆಯುತ್ತೆ. ಆ ಬ್ಲಾಸ್ಟ್ ಒಂದು ಅಂಡರ್ ಗ್ರೌಂಡ್ ಅಲ್ಲಿ ನಡೆದಿರುತ್ತೆ. ಫ್ರಾನ್ಸಿಸ್ ಆ ಬೆಂಕಿನ ಹಾರಿಸೋಣ ಅಂತ ಅಂಡರ್ ಗ್ರೌಂಡ್ ಗೆ ಬರ್ತಾನೆ. ಅದೇ ಟೈಮ್ಗೆ ನಮ್ಮ ಹೀರೋ ಚೇಂಬರ್ ಇಂದ ಆಚೆಗಡೆಗೆ ಬಂದು ಫ್ರಾನ್ಸಿಸ್ ಮೇಲೆ ಅಟ್ಯಾಕ್ ಮಾಡೋದಕ್ಕೆ ಶುರು ಮಾಡ್ತಾನೆ. ಇವಾಗ ನಮ್ಗೆ ಗೊತ್ತಾಗುತ್ತೆ ನಮ್ಮ ಹೀರೋ ಬಾಡಿಯಲ್ಲಿರೋ ಮ್ಯೂಟೆಂಟ್ ಕಣಗಳು ಆಕ್ಟಿವ್ ಆಗಿದಾವೆ ಅಂತ. ನಮ್ಮ ಹೀರೋ ಫ್ರಾನ್ಸಿಸ್ ಮೇಲೆ ಅಟ್ಯಾಕ್ ಮಾಡ್ತಿರುವಾಗ ನಮ್ಗೆ ಇನ್ನೊಂದು ವಿಷಯ ಗೊತ್ತಾಗುತ್ತೆ. ಫ್ರಾನ್ಸಿಸ್ ಅವನ ದೇಹದ ಮೇಲೇನು ಎಕ್ಸ್ಪೆರಿಮೆಂಟ್ ನ ಮಾಡ್ಕೊಂಡಿರ್ತಾನೆ. ಅದರಿಂದ ಅವನಿಗೆ ಒಂದು ಪವರ್ ಬಂದಿರುತ್ತೆ. ಅದೇನಪ್ಪಾ ಅಂದ್ರೆ ಫ್ರಾನ್ಸಿಸ್ ದೇಹ ಟಚ್ ಫೀಲ್ ನ ಕಳ್ಕೊಂಡ್ಬಿಟ್ಟಿರುತ್ತೆ. ಅಂದ್ರೆ ಅವನ ದೇಹದಲ್ಲಿ ಯಾವ ಪಾರ್ಟ್ ನ ಹೊಡೆದ್ರು ಅವನಿಗೆ ನೋವೇ ಬರೋದಿಲ್ಲ. ಫ್ರಾನ್ಸಿಸ್ ನಮ್ಮ ಹೀರೋನ ಬೀದಿ ನಾಯಿನ ಹೊಡೆದಂಗೆ ಹೊಡೆದು ಲಾಸ್ಟ್ಗೆ ಅವನ ಪಕ್ಕದಲ್ಲೇ ಬಿದ್ದಿರೋ ಒಂದು ರಾಡ್ ನ ಎತ್ಕೊಂಡ್ಬಂದು ನಮ್ಮ ಹೀರೋ ಎದೆ ಮೇಲೆ ಚುಚ್ಚು ಬಿಟ್ಟು ಅಲ್ಲಿಂದ ಹೊರಟೋಗ್ಬಿಡ್ತಾನೆ. ಆ ಬೆಂಕಿ ಎಲ್ಲ ಹಾರೋದ್ಮೇಲೆ ತುಂಬಾ ಹೊತ್ತಿನ ನಂತರ ನಮ್ಮ ಹೀರೋಗೆ ಎಚ್ಚರಿಕೆ ಆಗುತ್ತೆ. ಇವಾಗ ನಮ್ಗೆ ಗೊತ್ತಾಗುತ್ತೆ ನಮ್ಮ ಹೀರೋಗೆ ಇಮೋರ್ಟಲ್ ಪವರ್ ಅನ್ನೋದು ಬಂದಿರುತ್ತೆ ಅಂತ. ಅಂದ್ರೆ ನಮ್ಮ ಹೀರೋ ಬಾಡಿಯಲ್ಲಿ ಯಾವುದೇ ಪಾರ್ಟ್ ನ ಕಟ್ ಮಾಡಾಕ್ ಬಿಟ್ರು ಮತ್ತೆ ಕ್ರಿಯೇಟ್ ಆಗುತ್ತೆ. ಫಾರ್ ಎಕ್ಸಾಂಪಲ್ ಒಂದು ಮರದ ರೆಂಬೆ ರೆಂಬೆನ ಕಟ್ ಮಾಡಾಕ್ ಬಿಟ್ರು ಮತ್ತೆ ಸ್ವಲ್ಪ ದಿನಗಳ ನಂತರ ಮತ್ತೆ ಬೆಳೆಯುತ್ತೆ. ಅಂತ ಒಂದು ಪವರು ನಮ್ಮ ಹೀರೋಗೆ ಆ ಮ್ಯೂಟೆಂಟ್ ಇಂಜೆಕ್ಷನ್ ಇಂದ ಬಂದಿರುತ್ತೆ. ನಮ್ಮ ಹೀರೋ ತನ್ನ ಹೆಂಡತಿನ ನೋಡಿ ತುಂಬಾ ದಿನಗಳಾಗೋಗ್ಬಿಟ್ಟಿರುತ್ತೆ. ತನ್ನ ಹೆಂಡತಿನ ನೋಡ್ಬೇಕು ಅಂತ ತನ್ನ ಹೆಂಡತಿನ ಫಾಲೋ ಮಾಡ್ಕೊಂಡು ಹೆಂಡತಿನ ಮಾತಾಡ್ಬೇಕು ಅಂತ ಹೋಗ್ತಿರುವಾಗ ಪಕ್ಕದಲ್ಲಿರೋ ಜನಗಳು ಇವನ ಫೇಸ್ ನ ನೋಡಿ ತುಂಬಾ ವಿಚಿತ್ರವಾಗಿರೋ ಎಕ್ಸ್ಪ್ರೆಷನ್ಸ್ ನ ಕೊಡ್ತಿರ್ತಾರೆ. ಇದರಿಂದ ನಮ್ಮ ಹೀರೋ ತನ್ನ ಹೆಂಡತಿಗೆ ಇವನ ಫೇಸ್ ನ ನೋಡ್ಸ್ಬಿಟ್ರೆ ಭಯ ಪಡ್ತಾಳೇನೋ, ಆಕ್ಸೆಪ್ಟ್ ಮಾಡ್ತಾಳೋ ಇಲ್ವೋ ಅಂತ ತನ್ನ ಹೆಂಡತಿ ಮುಂದೆನೆ ಇದ್ರೂನು ಇವನು ಮಾತಾಡ್ಸೋದಕ್ಕೆ ಹೋಗೋದಿಲ್ಲ. ನಂತರ ನಮ್ಮ ಹೀರೋ ತನ್ನ ಫ್ರೆಂಡ್ ಬಾರ್ ಹತ್ರಕ್ಕೆ ಬರ್ತಾನೆ. ತನ್ನ ಫ್ರೆಂಡ್ ಹತ್ರ ಮಾತಾಡ್ತಿರುವಾಗ ನನ್ನ ಫೇಸು ಮೊದ್ಲಿರೋ ಹಾಗೆ ಮಾಡ್ಬೇಕಂದ್ರೆ ಫ್ರಾನ್ಸಿಸ್ ಕೈಯಲ್ಲಿ ಮಾತ್ರನೇ ಆಗುತ್ತೆ. ಇವಾಗ ಅವನು ಎಲ್ಲಿದ್ದಾನೆ ಅಂತ ಗೊತ್ತಿಲ್ಲ, ಅವನನ್ನು ಇವಾಗ ಹುಡುಕ್ಬೇಕು ಅಂತ ಅವನ ಫ್ರೆಂಡ್ಗೆ ಹೇಳ್ತಾನೆ. ನಮ್ಮ ಹೀರೋ ಫ್ರಾನ್ಸಿಸ್ನ ಹುಡ್ಕೋ ಒಂದು ಪ್ರೊಸೆಸ್ ಅಲ್ಲಿ ಅವನಿಗೆ ಸಂಬಂಧಪಟ್ಟ ಎಲ್ಲ ವ್ಯಕ್ತಿಗಳನ್ನ ಹತ್ಯೆ ಮಾಡ್ಕೊಂಡು ಬರ್ತಿರ್ತಾನೆ. ಇವನ ಫೇಸ್ ಯಾರಿಗೂ ಗೊತ್ತಾಗ್ಬಾರ್ದು ಅಂತ ಒಂದು ವೈಟ್ ಮಾಸ್ಕ್ ನ ರೆಡಿ ಮಾಡ್ಕೊಂತಾನೆ. ಇದೇ ಒಂದು ಟೈಮಲ್ಲಿ ಅವನ ನೇಮ್ ನ ಚೇಂಜ್ ಮಾಡ್ಕೊಂತಾನೆ ಡೆಡ್ ಪೂಲ್ ಅಂತ. ಇವನು ತುಂಬಾ ಜನರನ್ನ ಹತ್ಯೆ ಮಾಡ್ತಿರುವಾಗ ಅವರ ಬ್ಲಡ್ ಇವನ ಬಟ್ಟೆ ಮೇಲೆ ಬಿದ್ದಿರುತ್ತೆ. ಅದನ್ನ ಕ್ಲೀನ್ ಮಾಡ್ಕೊಳ್ಳೋದಕ್ಕೆ ಒಂದು ಪ್ಲೇಸ್ ಹತ್ರ ಬಂದಾಗ ಅಲ್ಲಿ ಒಂದು ಅಜ್ಜಿ, ನೀನು ಈ ರೆಡ್ ಕಲರ್ನ ಕ್ಲೀನ್ ಮಾಡೋದಕ್ಕೆ ಇಷ್ಟು ಕಷ್ಟ ಪಡೋ ಬದಲು ರೆಡ್ ಕಲರ್ ಕ್ಲಾತ್ಗಳನ್ನ ಹಾಕೋಬೋದಲ್ಲ ಅಂತ ಹೇಳ್ತಾಳೆ. ಆವಾಗ ನಮ್ಮ ಹೀರೋ ತನ್ನ ರೆಡ್ ಕಲರ್ ಡ್ರೆಸ್ನ ರೆಡಿ ಮಾಡ್ಕೊಂತಾನೆ. ಫ್ರಾನ್ಸಿಸ್ನ ಹುಡ್ಕೋ ಒಂದು ಪ್ರೊಸೆಸ್ ಅಲ್ಲಿ ಒನ್ ಇಯರ್ ಕಳೆದೋಗ್ಬಿಡುತ್ತೆ. ತುಂಬಾ ಜನರನ್ನ ಹತ್ಯೆ ಮಾಡಕ್ ಬಿಡ್ತಾನೆ. ಲಾಸ್ಟಿಗೆ ನಮ್ಮ ಹೀರೋಗೆ ಒಬ್ಬ ವ್ಯಕ್ತಿ ನಿನಗೆ ಸೂಪರ್ ಪವರ್ಸ್ ಕೊಡಿಸ್ತೀನಿ, ಅದು ಕೊಡಿಸ್ತೀನಿ ಅಂತ ಆಫರ್ ಕೊಟ್ಟಿರ್ತಾನಲ್ವಾ, ಅವನ್ನ ಹುಡ್ಕೊಂಡು ಹೋಗ್ತಾನೆ. ಅವನನ್ನ ಸಾಯ್ಸಕೋ ಒಂದು ಟೈಮಲ್ಲಿ ಫ್ರಾನ್ಸಿಸ್ ಎಲ್ಲಿದ್ದಾನೆ ಅಂತ ಆ ವ್ಯಕ್ತಿ ಹೇಳ್ಬಿಡ್ತಾನೆ. ಲಾಸ್ಟಿಗೆ ನಮ್ಮ ಹೀರೋ ಫ್ರಾನ್ಸಿಸ್ನ ಹುಡ್ಕೊಂಡು ಒಂದು ಕ್ಯಾಬಲ್ಲಿ ಹೋಗ್ತಾನೆ ನೋಡಿ. ಅವಾಗ ನಮ್ಮ ಹೀರೋ ಫ್ರಾನ್ಸಿಸ್ನ ಹಿಡ್ಕೊಂತಾನೆ. ಸ್ಟೀಲ್ ಮ್ಯಾನ್ ಬಂದಾಗ ಫ್ರಾನ್ಸಿಸ್ ಅಲ್ಲಿಂದ ಓಡೋಗ್ಬಿಡ್ತಾನೆ. ಸ್ಟೀಲ್ ಮ್ಯಾನ್ ಕಡೆಯಿಂದ ನಮ್ಮ ಹೀರೋ ತನ್ನ ಕೈನ ಕಟ್ ಮಾಡ್ಕೊಂಡು ಬ್ರಿಡ್ಜ್ ಇಂದ ಕೆಳಗಡೆಗೆ ಬಿದ್ದ್ಬಿಡ್ತಾನಲ್ವಾ. ಆ ಸೀನ್ಗಳೆಲ್ಲ ಒಂದಾಗಿ ನಮ್ಮ ಹೀರೋ ತನ್ನ ಮನೆಗೆ ಬರ್ತಾನೆ. ನಮ್ಮ ಹೀರೋ ಒಂದು ಬಾಡಿಗೆ ಮನೆಯಲ್ಲಿರ್ತಾನೆ. ಅದನ್ನ ಇಬ್ಬರು ವ್ಯಕ್ತಿಗಳು ಶೇರ್ ಮಾಡ್ಕೊಂಡಿರ್ತಾರೆ. ಫಿಫ್ಟಿ ಪರ್ಸೆಂಟ್ ಬಾಡಿಗೆ ನೀನ್ ಕಟ್ಟು, ಫಿಫ್ಟಿ ಪರ್ಸೆಂಟ್ ಬಾಡಿಗೆ ನಾನ್ ಕಟ್ತೀನಿ ಅಂತ. ಇನ್ನೊಬ್ರು ಬೇರೆ ಯಾರೋ ಅಲ್ಲ, ಒಂದು ಅಜ್ಜಿ ನಮ್ಮ ಹೀರೋಗೆ ರೆಡ್ ಕಲರ್ ಬಟ್ಟೆಗಳನ್ನ ಹಾಕುವಂತ ಒಂದು ಸಜೆಷನ್ ಕೊಟ್ಟಿರ್ತಾಳಲ್ವಾ, ಅದೇ ಅಜ್ಜಿನೇ. ಆ ಅಜ್ಜಿಗೆ ಕಣ್ಣುಗಳು ಕಾಣಿಸೋದಿಲ್ಲ. ನಮ್ಮ ಹೀರೋ ಮೇಲೆ ಒಬ್ಬ ವ್ಯಕ್ತಿ ಎಕ್ಸ್ಪೆರಿಮೆಂಟ್ಗಳು ಮಾಡಿರೋದು, ನಮ್ಮ ಹೀರೋ ಜೀವನದಲ್ಲಿ ಏನೇನ್ ನಡೆದೈತೆ ಅಂತ ಎಲ್ಲಾ ವಿಷಯಗಳು ಅಜ್ಜಿಗೆ ಗೊತ್ತು. ನಮ್ಮ ಹೀರೋ ಶೇರ್ ಮಾಡ್ಕೊಂಡಿರ್ತಾನೆ. ನಮ್ಮ ಹೀರೋ ತನ್ನ ಕೈನ ಕಟ್ ಮಾಡ್ಕೊಂಡ್ಬಿಟ್ಟಿರ್ತಾನಲ್ವಾ, ಅವನ ಕೈ ನಿಧಾನವಾಗಿ ಬೆಳೆಯೋದಕ್ಕೆ ಸ್ಟಾರ್ಟ್ ಆಗುತ್ತೆ. ಇನ್ನೊಂದು ಕಡೆ ಫ್ರಾನ್ಸಿಸ್ ಡೆಡ್ ಪೂಲ್ ಕಡೆಯಿಂದ ತಪ್ಸ್ಕೊಂಡು ಹೊರಟೋಗ್ಬಿಟ್ಟಿರ್ತಾನಲ್ವಾ, ಅವನು ಒಂದು ಪ್ಲೇಸ್ಗೆ ಹೋಗಿ ಅವನ ಜೊತೆ ಇರೋ ಏಂಜಲ್ ಹುಡುಗಿಗೆ ಹೇಳ್ತಾನೆ, ನಾವು ಎಕ್ಸ್ಪೆರಿಮೆಂಟ್ ಮಾಡ್ತಿರೋ ಒಂದು ಟೈಮಲ್ಲಿ ಒಂದು ಬ್ಲಾಸ್ಟ್ ಆಗಿತ್ತಲ್ವಾ, ಅದ್ರಲ್ಲಿ ವೇಡ್ ಅನ್ನೋ ವ್ಯಕ್ತಿ ಇನ್ನ ಬದುಕೇ ಇದ್ದಾನೆ. ಅವನ ಮ್ಯೂಟೆಂಟ್ ಕಣಗಳು ಆಕ್ಟಿವೇಟ್ ಆಗೋಗ್ಬಿಟ್ಟು ಅವನಿಗೆ ಇಮ್ಮೋರ್ಟಲ್ ಪವರ್ ಅನ್ನೋದು ಬಂದೈತೆ. ನನಗೂನು ಕೂಡ ಡೆಡ್ ಪೂಲ್ಗೆ ಇರೋ ಒಂದು ಪವರ್ ಬೇಕು. ಡೆಡ್ ಪೂಲ್ನ ಇವಾಗ ಸಾಯಿಸ್ಬಿಟ್ಟು ಅವನ ಡಿ ಎನ್ ಎನ ಕಲೆಕ್ಟ್ ಮಾಡ್ಕೊಂಡು ಆ ಡಿ ಎನ್ ಎ ನನ್ನ ಬಾಡಿಗೆ ಹಾಕೊಂಡ್ರೆ ನನ್ನನ್ನ ಯಾರು ತಡೆಯೋದಕ್ಕಾಗಲ್ಲ ಅಂತ ಆ ಹುಡುಗಿನ ಕರ್ಕೊಂಡು ಡೆಡ್ ಪೂಲ್ನ ಹುಡುಕೋದಕ್ಕೆ ಅಂತ ಡೆಡ್ ಪೂಲ್ ಫ್ರೆಂಡ್ ಬಾರ್ ಹತ್ರಕ್ಕೆ ಬರ್ತಾನೆ. ಅವನನ್ನ ಕೇಳ್ತಾನೆ ಡೆಡ್ ಪೂಲ್ ಎಲ್ಲಿದ್ದಾನೆ ಅಂತ. ಆದ್ರೆ ಅವನ ಫ್ರೆಂಡ್ ಡೆಡ್ ಪೂಲ್ ಯಾವಾಗೋ ಸತ್ತೋಗ್ಬಿಟ್ಟಿದ್ದಾನೆ, ಅವನಿಗೆ ಕ್ಯಾನ್ಸರ್ ಇತ್ತು, ತುಂಬಾ ದಿನಗಳಾಯ್ತು ಅವನನ್ನ ನೋಡಿ, ಅವ್ನ್ ನಿನಗೇನಾದ್ರೂ ಕಾಣಿಸಿದ್ರೆ ನನಗೆ ಹೇಳು ಅಂತ ಹೇಳ್ತಾನೆ. ಫ್ರಾನ್ಸಿಸ್ ನಮ್ಮ ಹೀರೋ ಹಾಗೆ ಹೆಂಡತಿ ತಗೊಂಡಿರೋ ಒಂದು ಫೋಟೋನ ಆ ಬಾರಲ್ಲಿ ನೋಡ್ತಾನೆ. ಹೆಂಡತಿನ ಹಿಡ್ಕೊಂಡ್ರೆ ಡೆಡ್ ಪೂಲ್ ಅವನಷ್ಟಿಗೆ ಅವನೇ ನನ್ನ ಹತ್ರಕ್ಕೆ ಬರ್ತಾನೆ ಅಂತ ಆ ಬಾರಿಂದ ಹೊರಟೋಗ್ಬಿಡ್ತಾನೆ. ಫ್ರೆಂಡ್ ಡೆಡ್ ಪೂಲ್ಗೆ ಕಾಲ್ ಮಾಡ್ಬಿಟ್ಟು ನಿನ್ನ ಹೆಂಡತಿಗೆ ತೊಂದರೆ ಐತೆ ಅಂತ ಹೇಳಿರೋದ್ರಿಂದ ಡೆಡ್ ಪೂಲ್ ಇವಾಗ ನನ್ನ ಹೆಂಡತಿಗೆ ತೊಂದರೆ ಐತೆ, ನನ್ನ ಹೆಂಡತಿ ಹತ್ರ ನಾನು ಮಾತಾಡ್ಬೇಕು, ನನ್ನ ಫೇಸ್ ಹೆಂಗಿದ್ರು ಪರವಾಗಿಲ್ಲ, ಇವಾಗ ನನ್ನ ಹೆಂಡತಿನ ಕಾಪಾಡ್ಬೇಕು ಅಂತ ಹೆಂಡತಿ ಕೆಲಸ ಮಾಡ್ತಾ ಇರೋ ಒಂದು ಬಾರ್ ಹತ್ರಕ್ಕೆ ಬರ್ತಾನೆ. ವೆನಿಸಾ ಮುಂದೆನೆ ಇರ್ತಾಳೆ. ಆದ್ರೆ ಡೆಡ್ ಪೂಲ್ಗೆ ಮಾತಾಡೋದಕ್ಕೆ ಧೈರ್ಯ ಸಾಕಾಗ್ಲಿಲ್ಲ. ಅದೇ ಟೈಮ್ಗೆ ಯಾರೋ ಒಬ್ಬ ವ್ಯಕ್ತಿ ವೆನಿಸಾ ಹತ್ರಕ್ಕೆ ಬಂದ್ಬಿಟ್ಟು ಯಾರೋ ನಿನ್ನ ಎಕ್ಸ್ ಬಾಯ್ ಫ್ರೆಂಡ್ ಅಂತೆ, ಆಚೆ ಕಡೆ ನಿನ್ಗೋಸ್ಕರ ವೈಟ್ ಮಾಡ್ತಿದ್ದಾನೆ ಅಂತ ಹೇಳ್ತಾನೆ. ವೆನಿಸಾಗೆ ಡೆಡ್ ಪೂಲ್ ಅಂದ್ರೆ ಇವಾಗೂನು ಪ್ರೀತಿ ಇರುತ್ತೆ, ನನಗೋಸ್ಕರ ಮತ್ತೆ ನನ್ನನ್ನ ಹುಡ್ಕೊಂಡ್ ಬಂದಿದ್ದಾನೆ ಅಂತ ಆಚೆಗಡೆಗೆ ಬಂದು ನೋಡಿದಾಗ ಅಲ್ಲಿ ಡೆಡ್ ಪೂಲ್ ಇರೋದಿಲ್ಲ, ಫ್ರಾನ್ಸಿಸ್ ಇರ್ತಾನೆ. ಇನ್ನೊಂದು ಕಡೆ ನಮ್ಮ ಡೆಡ್ ಪೂಲ್ ಮೋಟಿವೇಟ್ ತಗೋಬೇಕು ಅಂತ ವಾಶ್ರೂಮ್ಗೆ ಹೋಗಿ ಆಚೆಗಡೆಗೆ ಬರೋದಷ್ಟಿಗೆ ತನ್ನ ಹೆಂಡತಿ ಅಲ್ಲಿ ಇರೋದಿಲ್ಲ. ಆಚೆಗಡೆಗೆ ಬಂದು ನೋಡಿದಾಗ ಹೆಂಡತಿಗೆ ಸಂಬಂಧಪಟ್ಟ ಒಂದು ವಸ್ತು ದಾರಿಯಲ್ಲಿ ಬಿದ್ದಿರೋದನ್ನ ನೋಡಿ ನನ್ನ ಹೆಂಡತಿನ ಫ್ರಾನ್ಸಿಸ್ ಕಿಡ್ನಾಪ್ ಮಾಡಿದಾನೆ ಅಂತ ಫಿಕ್ಸ್ ಆಗ್ತಾನೆ.
ಸ್ವಲ್ಪ ಸಮಯದ ನಂತರ ಡೆಡ್ಪೂಲ್ ಫೋನ್ಗೆ ಫ್ರಾನ್ಸಿಸ್ ಕಡೆಯಿಂದ ಒಂದು ಮೆಸೇಜ್ ಬರುತ್ತೆ, ನಿನ್ನ ಹೆಂಡತಿನ ನೀನು ಕಾಪಾಡ್ಕೋಬೇಕಂದ್ರೆ ಈ ಪ್ಲೇಸ್ಗೆ ನೀನ್ ಬಾ ಅಂತ. ನಮ್ಮ ಹೀರೋ ಅವನ ಹತ್ರ ಇರೋ ಎಲ್ಲ ಗನ್ಗಳನ್ನ ಒಂದು ಬ್ಯಾಗ್ಗೆ ಪ್ಯಾಕ್ ಮಾಡಿ ಫ್ರಾನ್ಸಿಸ್ನ ಹತ್ಯೆ ಮಾಡೋದಕ್ಕೆ ಸಿಲ್ವರ್ ಮ್ಯಾನು ಹಾಗೆ ನೆಗೋಸೋನಿಕ್ ಅವರಿರೋ ಒಂದು ಮನೆ ಹತ್ರಕ್ಕೆ ಹೋಗಿ ನಾನು ನಿಮ್ಮ ಎಕ್ಸ್ಮ್ಯಾನ್ ಗುಂಪಿಗೆ ಸೇರ್ಕೊಂತೀನಿ, ನನ್ನ ಹೆಂಡತಿನ ಕಾಪಾಡಬೇಕು, ನನಗೆ ಸಹಾಯ ಮಾಡಿ ಅಂತ ಕೇಳ್ತಾನೆ. ಡೆಡ್ಪೂಲ್ ಅವರಿಬ್ಬರನ್ನ ಕರ್ಕೊಂಡು movie ಸ್ಟಾರ್ಟಿಂಗ್ ಅಲ್ಲಿ ಒಂದು ಕ್ಯಾಬ್ನ ಬುಕ್ ಮಾಡಿರ್ತಾನಲ್ವಾ, ಅದೇ ಕ್ಯಾಬ್ನ ಮತ್ತೆ ಬುಕ್ ಮಾಡಿ ಅದೇ ಒಂದು ಕ್ಯಾಬ್ ಅಲ್ಲಿ ಫ್ರಾನ್ಸಿಸ್ ಹಾಕಿರೋ ಒಂದು ಪ್ಲೇಸ್ ಹತ್ರಕ್ಕೆ ಬರ್ತಾನೆ. ಆ ಕಾರಿಂದ ಆಚೆಗಡೆಗೆ ಬಂದು ಮೂವರು ಸ್ವಲ್ಪ ದೂರ ನಡ್ಕೊಂಡ್ ಬರ್ತಾರೆ. ಆವಾಗ ಡೆಡ್ಪೂಲ್ಗೆ ಮತ್ತೆ ನೆನಪಾಗುತ್ತೆ, ಅವನ ಬ್ಯಾಗು ಕಾರಲ್ಲೇ ಮರ್ತೋಗ್ಬಿಟ್ಟಿದ್ದೀನಿ ಅಂತ. ಮತ್ತೆ ಹಿಂದಕ್ಕೆ ಹೋಗಿ ಎತ್ಕೊಂಡ್ ಬರೋಷ್ಟು ಟೈಮ್ ಇಲ್ಲ, ಅದಕ್ಕೆ ನನ್ನ ಹತ್ರ ಇರೋ ಎರಡು ಕತ್ತಿಗಳು ಸಾಕು, ನಾನು ಎಷ್ಟು ವಿಧ್ವಂಸ ಮಾಡ್ತೀನಿ ಅಂತ ಜನಗಳಿಗೆ ಗೊತ್ತು ಅಂತ ಫ್ರಾನ್ಸಿಸ್ ಒಂದು ಶಿಪ್ ಮೇಲೆ ಇಡ್ತಾನೆ. ಅವನ ಮೇಲೆ ಅಟ್ಯಾಕ್ ಮಾಡೋದಕ್ಕೆ ಹೋಗ್ತಾನೆ. ಇನ್ನೊಂದು ಕಡೆ ಸ್ಟೀಲ್ ಮ್ಯಾನ್ ಏಂಜಲ್ ಹುಡುಗಿ ಹತ್ರ ಫೈಟ್ ಮಾಡ್ತಿರ್ತಾನೆ. ಒಂದು ಕಡೆ ನೆಗೋಸೋನಿಕ್ ಅಲ್ಲಿರೋ ಪೊಲೀಸರ ನಡುವೆ ಫೈಟ್ ಮಾಡ್ತಿರ್ತಾಳೆ. ಡೆಡ್ಪೂಲ್ ಆ ಶಿಪ್ ಮೇಲೆ ಹೋದಾಗ ತನ್ನ ಹೆಂಡತಿನ ಒಂದು ಕ್ಯಾಬಿನ್ ಅಲ್ಲಿ ಬಂದಿಯಾಗಿ ಮಾಡಿರೋದನ್ನ ನೋಡ್ತಾನೆ. ಫ್ರಾನ್ಸಿಸ್ ಡೆಡ್ಪೂಲ್ಗೆ ಎಂತ ತೊಂದರೆ ಕೊಟ್ಟಿರ್ತಾನ ಅಂತ ತೊಂದ್ರೆನ ಹೆಂಡತಿಗೆ ಕೊಡ್ಬೇಕು ಅಂತ ಫಿಕ್ಸ್ ಆಗಿರ್ತಾನೆ ಅಂತ ಡೆಡ್ಪೂಲ್ಗೆ ಗೊತ್ತಾಗುತ್ತೆ. ಡೆಡ್ಪೂಲ್ ತನ್ನ ಹೆಂಡತಿನ ಬಂದಿಯಾಗಿ ಮಾಡಿರೋ ಒಂದು ಕ್ಯಾಬಿನ್ ಗ್ಲಾಸ್ ನ ಹೊಡೆದಾಕ್ಬಿಡ್ತಾನೆ. ಡೆಡ್ಪೂಲ್ ಹಾಗೆ ಫ್ರಾನ್ಸಿಸ್ ಇವರಿಬ್ಬರ ನಡುವೆ ಆ ಶಿಪ್ ಮೇಲೆ ಭಯಂಕರವಾಗಿರೋ ಫೈಟಿಂಗು ನಡೀತಾ ಇರುತ್ತೆ. ಇನ್ನೊಂದು ಕಡೆ ಕೆಳಗಡೆ ಏಂಜಲ್ ಅನ್ನೋ ಹುಡುಗಿ ಸ್ಟೀಲ್ ಮ್ಯಾನ್ ನ ಕೆಳಗಡೆ ಸೋಲ್ಸ್ಬಿಡ್ತಾ ಇರ್ತಾಳೆ. ಅದೇ ಟೈಮ್ಗೆ ನೆಗೋಸೋನಿಕ್ ತನ್ನ ಪವರ್ ನ ಯೂಸ್ ಮಾಡ್ಕೊಂಡು ಒಂದು ಫೈರ್ ಬ್ಲಾಸ್ಟ್ ನ ಮಾಡ್ತಾಳೆ. ದೊಡ್ಡದಾಗಿ ಬ್ಲಾಸ್ಟ್ ಆಗುತ್ತೆ. ಇದರಿಂದ ಅಲ್ಲಿರೋ ಶಿಪ್ ಎರಡು ಭಾಗಗಳಾಗೋಗ್ಬಿಟ್ಟು ಅದ್ರ ಮೇಲೆ ಇರೋ ಫ್ರಾನ್ಸಿಸ್ ಹಾಗೆ ಡೆಡ್ಪೂಲ್ ತನ್ನ ಹೆಂಡತಿ ಎಲ್ಲರೂ ಕೆಳಗಡೆಗೆ ಬಿದ್ದೋಗ್ತಾ ಇರುವಾಗ ಡೆಡ್ಪೂಲ್ ತನ್ನ ಹೆಂಡತಿನ ಕಾಪಾಡ್ಕೋಬೇಕು ಅಂತ ಹೆಂಡತಿಯನ್ನ ಬಂದಿಯಾಗಿ ಮಾಡಿರೋ ಒಂದು ಕ್ಯಾಬಿನ್ ನ ತುಂಬಾ ಕಷ್ಟಪಟ್ಟು ಕೆಳಗಡೆಗೆ ದೂರ ಎಸಿತಾನೆ. ವೆನಿಸ್ ಕ್ಯಾಬಿನ್ ಅಲ್ಲಿ ಇದ್ದಾಗ ಸ್ಟೀಲ್ ಮ್ಯಾನ್ ಅಲ್ಲಿಗೆ ಬಂದು ವೆನಿಸನ ಕಾಪಾಡ್ತಾನೆ. ಇನ್ನೊಂದು ಕಡೆ ಮತ್ತೆ ಫ್ರಾನ್ಸಿಸ್ ಹಾಗೆ ಡೆಡ್ಪೂಲ್ ನಡುವೆ ಫೈಟಿಂಗ್ ಅನ್ನೋದು ನಡೆಯುತ್ತೆ. ಈ ಫೈಟಿಂಗ್ ಅಲ್ಲಿ ಲಾಸ್ಟ್ ಗೆ ಡೆಡ್ಪೂಲ್ ಫ್ರಾನ್ಸಿಸ್ ನ ಹೊಡೆದಾಕ್ಬಿಟ್ಟು, ಫ್ರಾನ್ಸಿಸ್ ನಿನಗೆ ನಾನು ಪ್ರಾಣ ಭಿಕ್ಷೆ ಕೊಡ್ತೀನಿ, ಅದಕ್ಕೆ ಬದಲಾಗಿ ನೀನು ನನ್ನ ಫೇಸು ಮೊದ್ಲಿದ್ದಾಗೆ ಚೇಂಜ್ ಮಾಡು ಅಂತ ಕೇಳ್ತಾನೆ. ಅದಕ್ಕೆ ಫ್ರಾನ್ಸಿಸ್ ಜೋರಾಗಿ ನಗ್ಬಿಟ್ಟು, ನನಗೆ ನಿನ್ನ ಫೇಸು ಮೊದ್ಲಿರೋ ಹಾಗೆ ಚೇಂಜ್ ಮಾಡೋ ಒಂದು ಎಬಿಲಿಟಿ ಇದ್ದಿದ್ರೆ ನಾನ್ ಯಾಕೋ ನಿನ್ನ ಡಿ ಎನ್ ಎನ ಹುಡ್ಕೊಂಡ್ ಬರ್ತಿದ್ದೆ, ನಾನೇ ನಿನ್ನ ಡಿ ಎನ್ ಎನ ಓನ್ ಆಗಿ ಕ್ರಿಯೇಟ್ ಮಾಡ್ತಿದ್ದೆ, ನನಗೂನು ಕೂಡ ನಿನ್ನ ಫೇಸು ಮೊದ್ಲಿರೋ ಹಾಗೆ ಬದಲಾವಣೆ ಮಾಡೋದಕ್ಕಾಗಲ್ಲ ಅಂತ ಹೇಳ್ತಾನೆ. ಫ್ರಾನ್ಸಿಸ್ ಮಾತು ಕೇಳಿ ಡೆಡ್ಪೂಲ್ಗೆ ತುಂಬಾ ಕೋಪ ಬರುತ್ತೆ. ಒಂದು ಚಿಕ್ಕ ಗನ್ ಎತ್ಕೊಂಡು ಅವನನ್ನ ಸಾಯಿಸ್ಬಿಡ್ಬೇಕು. ಅದೇ ಟೈಮ್ಗೆ ಸ್ಟೀಲ್ ಮ್ಯಾನ್ ಅಲ್ಲಿಗೆ ಬಂದು, ಡೆಡ್ಪೂಲ್ ನನ್ ಮಾತು ಕೇಳು, ಫ್ರಾನ್ಸಿಸ್ನ ಇವಾಗ ಗೌರ್ನಮೆಂಟ್ಗೆ ಒಪ್ಪಿಸ್ಬಿಡು, ನೀನೊಬ್ಬ ಸೂಪರ್ ಹೀರೋ ಆಗ್ಬೇಕಂದ್ರೆ ಶತ್ರುಗಳನ್ನ ಹತ್ಯೆ ಮಾಡೋದೇ ಅಲ್ಲ, ನಿನ್ನ ಶತ್ರುವಿಗೆ ಪ್ರಾಣ ಭಿಕ್ಷೆ ಕೊಟ್ಟು ಅವನನ್ನ ಕ್ಷಮಿಸಿ ತ್ಯಾಗ ಮಾಡೋ ಒಂದು ಕರ್ತವ್ಯ ಇರಬೇಕು ಅಂತ ಸ್ಪೀಚ್ ಕೊಡ್ತಿರ್ತಾನೆ. ಡೆಡ್ಪೂಲ್ ಸ್ಟೀಲ್ ಮ್ಯಾನ್ ಮಾತಾಡೋ ಒಂದು ಮಾತುಗಳು ಕೇಳ್ಬಿಟ್ಟು ಫ್ರಾನ್ಸಿಸ್ನ ಬಿಟ್ಬಿಡ್ತಾನೆ ಅಂತ ಅನ್ಕೊಂತ ಇದ್ರ ಚಾನ್ಸ್ ಇಲ್ಲ, ಅವನನ್ನ ಸಾಯಿಸ್ಬಿಡ್ತಾನೆ. ಡೆಡ್ಪೂಲ್ ತನ್ನ ಹೆಂಡತಿ ಹತ್ರಕ್ಕೆ ಹೋಗಿ, ನನ್ನ ಫೇಸ್ ನೋಡೋದಕ್ಕೆ ತುಂಬಾ ವಿಚಿತ್ರವಾಗಿ ವಿಯರ್ಡ್ ಆಗಿರುತ್ತೆ, ನೋಡಿ ತಳ್ಕೊಂಡು ನನ್ನ ಜೊತೆ ಜೀವನ ಮಾಡ್ಬೇಕು ಅನ್ಕೊಂಡಿದ್ರೆ ಮಾತ್ರ ಈ ಫೇಸ್ ಮಾಸ್ಕ್ ನ ರಿಮೂವ್ ಮಾಡು ಅಂತ ಹೇಳ್ತಾನೆ. ಅದಕ್ಕೆ ಹೆಂಡತಿ, ನಾನ್ ನಿನ್ ಫೇಸ್ ಚೆನ್ನಾಗೈತೆ ಚೆನ್ನಾಗಿಲ್ಲ ಅಂತ ಪ್ರೀತಿ ಮಾಡಿಲ್ಲ, ನಿನ್ ಜೊತೆ ನೂರು ವರ್ಷಗಳು ಜೀವನ ಮಾಡ್ಬೇಕು ಅಂತ ಅನ್ಕೊಂಡಿದ್ದೀನಿ ಅಂತ ಹೇಳಿ ಅವನ ಫೇಸ್ ಮಾಸ್ಕ್ ನ ರಿಮೂವ್ ಮಾಡ್ತಾಳೆ. ಲಾಸ್ಟ್ಗೆ ಅವರಿಬ್ರು ಒಂದಾದಂಗೆ ತೋರಿಸಿ ಮೂವಿನ ಇಲ್ಲಿಗೆ ಎಂಡ್ ಮಾಡ್ತಾರೆ. ಇದು ಜಸ್ಟ್ ಡೆಡ್ಪೂಲ್ ಪಾರ್ಟ್ ಒನ್ ಮಾತ್ರನೇ. ಪಾರ್ಟ್ ಟೂ ಬೇಕಂದ್ರೆ ಕಮೆಂಟ್ ಸೆಕ್ಷನ್ ಅಲ್ಲಿ ಟೂ ಅಂತ ಕಮೆಂಟ್ ಮಾಡಿ. Marvel craziest super man hero movie ಇಷ್ಟ ಆಯ್ತಾ ನಿಮ್ಗೆ? ನೆಕ್ಸ್ಟ್ ಇನ್ನೊಂದು ಇಂಟ್ರೆಸ್ಟಿಂಗ್ ಆಗಿರೋ ಮಿಸ್ಟೀರಿಯಸ್ ಆಗಿರೋ ವಿಡಿಯೋದಲ್ಲಿ ಇಷ್ಟೆಲ್ಲ ಬಿಲ್ಡಪ್ ಬೇಡ ಅಲ್ವಾ? ನೆಕ್ಸ್ಟ್ ಬರೋದು ಡೆಡ್ಪೂಲ್ ಪಾರ್ಟ್ ಟೂನೇ. ಸರಿ, ಡೆಡ್ಪೂಲ್ ಪಾರ್ಟ್ ಟೂ ಅಲ್ಲಿ ಮೀಟ್ ಆಗೋಣ. ಸೈನಿಂಗ್ ಆಫ್, ನಿಮ್ಮ ವರ್ಧ.